ಮೂಡಲಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ನಾಡಿನ ಪುಟದಲ್ಲಿ ಬರೆಯುವೆವು ನಾಳಿನ ಚಕೋ ನೀಲಿ ಬಾವುಟ ಅಭಿಮಾನ ತ ಎತ್ತಿಡಿಯುವೆವು ನಾಡಿನ ಚುಕೋ ನೀಲಿ ಬಾವುಟ ಅಭಿಮಾನ ಕೈ ಎತ್ತಿಡಿಯುವೆವು ಜಪದ ಕೈಯಬವು ಇಂದ

సాగుతీయలు ముందయ్యుత వడద వడత గల వందు మాడత దేశ ఆలవెవ వడత నగుత వడద జాతి దేశ ఆడ వ్యవు నగు నగత శపద కయ్యమే ఈ దేశ హాల్ बहुजन नायक जय भीमा अमर गुण सुर मुनि नामा बहुजन नायक जय भीमा अमर गुण सुर मुनि नामा जय भीम za duchingos uhm old者 lindaraskh au, si as bom, som viteko hai,hadi, eh. lindaraskari ki aci zpifeo i eta mami, ah idarask rach o, iman kontus aci k masa, threezeogi, jn

ಏನಿವತ್ತು ಇಡೀ ನಮ್ಮ ಈ ಭವ್ಯ ಭಾರತ ಪರಂಪರೆಯಲ್ಲಿ ಶೋಷಣೆ ದೌರ್ಜನ್ಯ ಹಿಂಸೆ ಅಸ್ಪೃಶ್ಯತೆಗೆ ಒಳಗಾಗಿರುವ ಜಾತಿಗಳಲ್ಲಿ ಏನಿವತ್ತು ನಮ್ಮ ಬಲಗೈ ಜನಾಂಗ ಎಡಗೈ ಜನಾಂಗದವರು ಕಗ್ಗತ್ತಿಲಿನಲ್ಲಿ ಇವತ್ತು ನಲಗುತ್ತಾ ಇದ್ದಾರೆ ಅವರಿಗೆ ಒಂದು ಸಮಾನತೆಯಾದ ಒಂದು ಮೀಸಲಾತಿ ಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ನಮ್ಮ ಪ್ರಕಾಶಂ ಜಿಲ್ಲಾ ಇದುಮೂಡಿ ಗ್ರಾಮದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಮಂದಕೃಷ್ಣ ಮಾದಿಗಣ್ಣನವರು ಮಾದಿಗ ದಂಡೋರ ಮಾದಿಗೆ ಮೀಸಲಾತಿ ಹೋರಾಟ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ ಏನಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಧಿಸಿರುವ ಮೀಸಲಾತಿಯಲ್ಲಿ ಸಂವಿಧಾನಬದ್ಧವಾಗಿ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿ ಕೊಡಿ ನಮ್ಮ ಜನಾಂಗಕ್ಕೆ ಅಂಥೇಳಿ ಒಂದು ಹೋರಾಟವನ್ನು ಹಮ್ಮಿಕೊಳ್ತಾರೆ ಏನಿವತ್ತು ಪ್ರಕಾಶಂ ಜಿಲ್ಲಾ ಆಂಧ್ರ ಪ್ರದೇಶದಲ್ಲಿ ಆರಂಭವಾದ ನಮ್ಮ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಇವತ್ತು ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಸಂಸ್ಥೆ ರಾರಾಯಿಸ್ತಾ ಇದೆ ಇದರಲ್ಲಿ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಮ್ಮ ಪಕ್ಕ ರಾಜ್ಯವಾದ ಆಂಧ್ರ ಪ್ರದೇಶದಲ್ಲಿ ನಮ್ಮ ಅಂದಿನ ಸಿ ಎಮು ಇವಾಗ ಈ ಈ ಈ ಪ್ರೆಸೆಂಟ್ ಸಿ ಎಮ್ಮು ನಮ್ಮ ಚಂದ್ರಬಾಬು ನಾಯ್ಡು ಅವರು ತೊಂಬತ್ತೇಳರಲ್ಲಿ ವರ್ಗೀಕರಣ ಮಾಡ್ತಾರೆ ಆಗ ಕೆಲವು ವ್ಯಕ್ತಿಗಳು ಆ ವರ್ಗೀಕರಣವನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಆವತ್ತಿಂದ ಇವತ್ತಿನವರೆಗೂ ಏನು ಈ ದಲಿತರಲ್ಲಿ ಅಸ್ಪೃಶ್ಯತೆ ಅಂದರೆ ಟಚಬಲ್ಸ್ ಅಂಡ್ ಅನ್ಟಚಬಲ್ಸ್ ಇದರ ಅವರ ನೋವು ನಲಿವುಗಳನ್ನು ತಿಳ್ಕೊಳ್ಳಿ ಅಂತ ಹೇಳಿಬಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತೇಳರಿಂದ ಆರಂಭವಾದ ಮಾದಗದಂಡವರ ಎರಡು ಸಾವಿರದ ಎರಡರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಎಸ್ ಎಂ ಕೃಷ್ಣರವರು ಎಸ್ ಎಂ ಕೃಷ್ಣ ಸಾಹೇಬರವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆ ಆಗುತ್ತೆ ಆ ಆಯೋಗ ಬಂದು ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಅಂತ ಆ ಆಯೋಗದಲ್ಲಿ ಸರ್ಕಾರವೇ ತನ್ನ ಸರ್ಕಾರದ ಬೊಕ್ಕಸಿಂದ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಏನಿವತ್ತು ನಿವೃತ್ತ ನ್ಯಾಯಮೂರ್ತಿಗಳಾದಂಥ ಎ ಜೆ ಸದಾಶಿವ ಹಾಗೂ ಅವರ ತಂಡವದವರನ್ನು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರು ಯಾರಿದ್ದಾರೆ ಅವರು ಕುಲಕಸು ವಿಚಾರಿಸಿ ಅಂತ ಒಂದು ಆದೇಶ ಮಾಡ್ತಾರೆ ಆ ಆದೇಶದಲ್ಲಿ ಏನಿವತ್ತು ನಮ್ಮ ಎ ಜೆ ಸದಾಶಿವ ಅವರು ಎಂಟು ವರ್ಷ ಆರು ತಿಂಗಳ ಕಾಲ ಸುದೀರ್ಘವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ತಾಲೂಕುಗೂ ಪ್ರತಿಯೊಂದು ಅಲ್ಲಿಗೂ ಭೇಟಿ ನೀಡಿ ಅವರ ಕುಲಕಸವನ್ನು ವಿಚಾರಿಸಿ ಇದರಲ್ಲಿ ಮಾದಗಿರು ಕರ್ನಾಟಕ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಎರಡನೇದು ಬಂದು ನಮ್ಮ ಜಲವಾದಿ ಸಮುದಾಯದವರು ಬಹುಸಂಖ್ಯಾತರಿದ್ದಾರೆ ಅಂಥೇಳಿ ಮಿಕ್ಕ ಎಲ್ಲ ಜಾತಿಗಳು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರನೇ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಅವರಿಗೆ ಮೀಸಲಾತಿಯನ್ನು ಅಂತ ಅಂತೇಳ್ಬಿಟ್ಟು ಅವರು ಕರ್ನಾಟಕ ಸರ್ಕಾರಕ್ಕೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ವರದಿ ಸಲ್ಲಿಸ್ತಾರೆ ಇವತ್ತು ನಾವು ಸುಮಾರು ಇಪ್ಪತ್ತ ಎರಡು ವರ್ಷಗಳಿಂದ ಮಾದಕ ದಂಡೋರ್ದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಏನಿವತ್ತು ನಮ್ಮ ಅಳಿವು ಉಳಿವು ನೋವಿನ ಪ್ರಶ್ನೆಯಾಗಿ ಪ್ರತಿಯೊಂದು ಹಳ್ಳಿಗೂ ಕರ್ನಾಟಕ ರಾಜ್ಯದಲ್ಲಿ ನಾವು ಹೋರಾಟಗಳನ್ನು ಮಾಡಿ ಕರ್ನಾಟಕ ಸರ್ಕಾರಕ್ಕೆ ಸುಮಾರು ಲಾಟಿ ಏಟುಗಳು ಬಂಧುಗಳು ಅರೆಸ್ಟ್ಗಳು ಎಲ್ಲ ಎಲ್ಲ ಅನುಭವಿಸಿ ನಮ್ಮ ನೋವು ಅನುಭವಿಸಿದ್ದೀವಿ ಏನಿವತ್ತು ನಮ್ಮ ಕೇಂದ್ರ ಸರ್ಕಾರದಿಂದ ಒಂದು ಸುಪ್ರೀಂ ಕೋರ್ಟು ಏಳು ಜನ ನ್ಯಾಯಾಧೀಶರ ಪೀಠವನ್ನು ರಚನೆ ಮಾಡ್ತಾರೆ ಅದರಲ್ಲಿ ಸದಾಶಿವ ಆಯೋಗ ಆಂಧ್ರದಲ್ಲಿ ಉಷಾ ಮೇರ್ ಕಮಿಷನ್ನು ರಾಮಚಂದ್ರ ಆಯೋಗ ತಮಿಳ್ನಾಡಿನಲ್ಲಿ ಜಸ್ಟಿಸ್ ಜನಾರ್ದನ್ ಆಯೋಗ ಆಗಲಿ ಈ ರೀತಿಯಾಗಿ ಬರ್ತಾ ಇದೆ ಇವ್ರಿಗೆ ನ್ಯಾಯಬದ್ಧವಾಗಿ ಕಲಿಸ್ಬೋದು ಅಂತ ಹೇಳಿಬಿಟ್ಟು ಏನು ಇವತ್ತು ನಿನ್ನೆ ಅಂದರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗುತ್ತೆ ಆಯಾ ರಾಜ್ಯಗಳಲ್ಲಿ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಪರಿಶಿಷ್ಟ ಜಾತಿಯಲ್ಲಿ ಒಳಮೀಸಲಾತಿ ಮಾಡ್ಬೋದು ಅಂತ ಏನಿವತ್ತು ಈ ಒಂದು ಒಳಮೀಸಲಾದಕ್ಕೆ ಕಾರಣವಾದಂಥ ಮಹಾನ್ ವ್ಯಕ್ತಿ ಅಭಿನವ ಅಂಬೇಡ್ಕರ್ ಅಂತಾರೆ ಅವರನ್ನು ನಮ್ಮ ಮಂದಕೃಷ್ಣ ಮಾದಿಗಣ್ಣ ಅವರು ಮನೆ ಮಠ ಮಕ್ಕಳು ಎಲ್ಲರನ್ನೂ ಬಿಟ್ಟು ಇವತ್ತು ಅನ್ನ ಒಂದು ಹೊತ್ತು ಯಾವತ್ತಿಗೂ ಊಟ ತಿನ್ನದಿರೋ ಹೋರಾಟಗಳನ್ನು ಮಾಡಿ ಪ್ರತಿಯೊಂದು ರಾಜ್ಯನೂ ತಿರುಗಾಡಿ ಇವತ್ತು ಹೋರಾಟಗಳನ್ನು ಮಾಡಿರ್ತಾರೆ ಅವರಿಗೆ ನಮ್ಮ ಹೃದಯ ಪೂರ್ವಕವಾದ ಪಾದಾಭಿವಂದನಗಳನ್ನು ನಡೆಸ್ತಾ ಇದ್ದೀವಿ ಆತ್ಮೀಯ ಬಂಧುಗಳಲ್ಲಿ ಏನಿವತ್ತು ನಮ್ಮ ಸೋದರರು ನಮ್ಮ ಚಲವಾಯಿಸಿ ಸಮುದಾಯದ ಸೋದರರು ಈ ಒಂದು ಒಳಮೀಸಲಾತಿ ಆಗಿರೋದು ನ್ಯಾಯಬದ್ಧನೇ ಇದಕ್ಕೆ ನಾವು ಸ್ವಾಗತ ಮಾಡ್ತೀವಿ ಅಂಥೇಳಿ ಏನಿವತ್ತು ಒಂದು ಸಣ್ಣದಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರಿಗೆ ಒಂದು ಮಾಲಾರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಏನಿವತ್ತು ನಿನ್ನೆ ಸುಪ್ರೀಂ ಕೋರ್ಟು ಏನು ಒಂದು ತೀರ್ಮಾನ ಮಾಡಿದೆ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಆಯಾ ರಾಜ್ಯ ಸರ್ಕಾರಗಳದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು ಅಂತ ಒಂದು ಈ ವಿಚಾರ ತ ನಾನು ಮಾಧ್ಯಮದ ಮಿತ್ರಲ್ಲಿ ಹಂಚ್ಕೊಳ್ಳೋದೇನೆಂದರೆ ಇದೇನೇನು ಈಗ ಹೊಸದಾಗಿ ಮಾಡಬೇಕಾಗಿರಲಿಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ಬರೆದಾಗಲೇ ಸಂವಿಧಾನದಲ್ಲಿ ಎಲ್ಲವನ್ನು ಪ್ರಸ್ತಾಪ ಮಾಡಿದ್ದಾರೆ ಯಾವ ಇಡೀ ಭಾರತ ದೇಶದಲ್ಲಿ ಆಯಾ ಪ್ರಾಂತ್ಯ ಆಯಾ ಪ್ರದೇಶ ಏನಿದೆ ಆ ಪ್ರದೇಶದಲ್ಲಿ ಆಯಾ ಜನಸಂಖ್ಯೆಗಳೇನಿದ್ದಾವೆ ಆ ಜನಸಂಖ್ಯೆಗಳಿಗೆ ಅನುಗುಣವಾಗಿ ಮೀಸಲಾತಿಯನ್ನು ಕೊಡಿ ಅವರಿಗೆ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಡಬೇಕು ಕಲ್ಪಿಸಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸಾವಿರದ ಒಂಬೈನೂರ ಐವತ್ತರಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ದಾರೆ ಆದರೆ ಆಲ್ತಕ್ಕಂಥ ಸರ್ಕಾರಗಳಿಗೆ ಮನಸ್ಸಿಲ್ಲದೆ ಇಷ್ಟು ವರ್ಷ ಕಾಲ ಅದನ್ನು ಎಳ್ಕೊಂಡು ಬಂದಿದ್ದಾರೆ ಅಲ್ಲೊಂದು ಇಲ್ಲೊಂದು ಮೀಸಲಾತಿ ಅಲ್ಲೊಂದು ಕ್ಷೇತ್ರ ಇಲ್ಲೊಂದು ಕ್ಷೇತ್ರ ಕೊಟ್ಟು ಆದರೆ ನ್ಯಾಯಯುತವಾಗಿ ಯಾವ ಕ್ಷೇತ್ರದಲ್ಲಿ ಯಾವ ಜನಸಂಖ್ಯೆ ಹೆಚ್ಚಿದೆ ಆ ಜನಸಂಖ್ಯೆಗೆ ಪ್ರಾತಿನಿಧ್ಯ ಕಲ್ಪಿಸ್ಕೊಡ್ಬೇಕಾಗಿರ್ತಕ್ಕಂಥದ್ದು ಆ ಜನಸಂಖ್ಯೆಗೆ ಮೀಸಲಾತಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರಗಳ ಜವಾಬ್ದಾರಿ ಹಾಗಾಗಿ ಇವತ್ತೇನು ನಮ್ಮ ಮಂದಕೃಷ್ಣ ಮಾದಿಗಣ್ಣನವರ ನೇತೃತ್ವದಲ್ಲಿ ಇಡೀ ರಾಷ್ಟ್ರಾದ್ಯಂತ ಕೂಡ ಇದು ನಿರಂತರ ಚಳುವಳಿಯಾಗಿ ಅದೇನು ಹೋರಾಟವಾಗಿ ತಗೊಂಡಿಲ್ಲ ಇದೊಂದು ಚಳುವಳಿಯಾಗಿ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದ ಪ್ರತಿಫಲ ಸರ್ಕಾರಗಳು ಕೂಡ ನಮ್ಮ ರಾಜ್ಯ ಸರ್ಕಾರಗಳು ಕೂಡ ಸ್ಪಂದಿಸಿ ಇವತ್ತೇನು ಸದಾಶಿವ ಆಯೋಗವನ್ನು ಜಾರಿಗೆ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಏನು ಇವತ್ತು ತೀರ್ಮಾನ ಆಗಿದೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಇದನ್ನು ಜವಾಬ್ದಾರಿಯುತವಾಗಿ ಆಯಾ ರಾಜ್ಯ ಸರ್ಕಾರಗಳು ಇಂಪ್ಲಿಮೆಂಟೇಷನ್ ಮಾಡಬೇಕು ಈ ತುಳಿತಕ್ಕೊಳಗಾದ ಸಮುದಾಯಗಳಿಗೆ ಈಗಲಾದರೂ ಕೂಡ ನ್ಯಾಯ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ತೀರ್ಮಾನ ತಗೊಳ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಎಲ್ರಿಗೂ ಮತ್ತೊಮ್ಮೆ ಭೀಮ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ ಕೆಲವು ಪರಿಶಿಷ್ಟ ಜಾತಿ ವರ್ಗದ ಅನುದಾನಗಳನ್ನು ಬೇರೆ ಕಡೆ ವರ್ಗಾಯಿಸಿ ಅದನ್ನು ಬೇರೆ ಕಡೆ ಬೋಲ್ ಮಾಡುವಂತಹಗಳು ತಾವು ನೋಡ್ತಾ ಇರ್ಬೋದು ನಿಮ್ಮ ಎಲ್ಲೋ ಹೋಗಿ ಸರ್ ನಿರಂತರವಾಗಿ ಅದು ಯಾರೇ ಮಾಡಿದ್ರು ಕೂಡ ನಾವು ಅನ್ಯಾಯದ ವಿರುದ್ಧವಾಗಿ ಸರ್ಕಾರ ಯಾವುದೇ ಇರಲಿ ಸರ್ಕಾರದ ಬಗ್ಗೆ ಪ್ರಶ್ನೆ ಇಲ್ಲ ನಾ ಯಾವುದೇ ಸಮುದಾಯದ ಅಥವಾ ಎಸ್ ಸಿ ಸಮುದಾಯದ್ದು ಅಲ್ಲ ಬೇರೆ ಸಮುದಾಯಗಳ ಕೂಡ ಅನ್ಯಾಯ ಮಾಡಿದಾಗ ಕೂಡ ನಾವು ದಿಲ್ ಚಳವಳಿಗೆ ಹೋರಾಟ ಮಾಡಿದ ನೀವು ಉದಾಹರಣೆಗೆ ಹೌದು ನಾವು ಬೇಕಾದ ಇತಿಹಾಸವಂತ ಬಗ್ಗೆ ತಿಳ್ಕೊಂಡು ತಿಳ್ಕೊಳ್ಬೇಕು ಹಾಂ ಮಾಡಬೇಕು ಅದನ್ನು ಹೌದೌದು ಖಂಡಿತ ಮಾಡಬೇಕು ದುರುಪಯೋಗಿರೋ ಸರ್ಕಾರ ಯಾವುದೇ ಆಗಲಿ ಸರ್ಕಾರ ನಿಲ್ವೇ ಸರ್ಕಾರ ಯಾವುದೇ ಆಗಲಿ ಯಾವುದೇ ಒಂದು ಜಾತಿಯ ಯಾವುದೇ ಒಂದು ಸಮುದಾಯದ ಯಾವುದೇ ಒಂದು ಹಣವನ್ನು ದುರ್ಬಳಕೆ ಮಾಡ್ಕೊಳ್ಳೋದು ತಪ್ಪು ಅದು ಮಾಡ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಅಧಿಕಾರ ಇಲ್ಲ ಅವ್ರು ಯಾರು ಮಾಡಿದ್ರೂ ಅವ್ರಿಗೆ ಶಿಕ್ಷೆ ಆಗಬೇಕು ಆ ಅಧಿಕಾರಿಗಳು ಅವರನ್ನು ಶಿಕ್ಷೆಗೊಳಪಡಿಸಬೇಕು ತನಿಖೆ ಮಾಡಬೇಕು ನಾವು ಯಾವುದೇ ಒಂದು ರಾಜ್ಯ ಸರ್ಕಾರದ ಪರವಾಗಿ ನಾವೇನು ಹೋರಾಟ ಮಾಡ್ತಾ ಇಲ್ಲ ಸರ್ ಥ್ಯಾಂಕ್ ಯು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಹಾಗೂ ಬಾಬು ಜಗಜೀನ್ ರಾಮ್ ಜೇ ರವರಿಗೆ ವಂದಿಸ್ತಾ ಮಾಧ್ಯಮ ಮಿತ್ರರಿಗೆ ವಂದಿಸ್ತಾ ಏನು ಇವತ್ತು ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ನಿರಂತರ ಹೋರಾಟದ ಪ್ರತಿಫಲವಾಗಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ ಜಾತಿ ಗಣತಿ ಏನು ಸದಾಶಿವ ಆಯೋಗದ ಬಗ್ಗೆ ತುಂಬ ಅದ್ಭುತವಾದ ವಿಚಾರ ಹಾಗಾಗಿ ನಮಗೆಲ್ಲರಿಗೂ ಒಂದು ಹಬ್ಬದ ವಾತಾವರಣ ತಂದಿದೆ ಹಾಗಾಗಿ ಏನೋ ಒಂದು ಇದಕ್ಕೆ ಸಹಕರಿಸಿದಂಥ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಿಗೆ ಏನು ಪೀಠ ಆ ಪೀಠಕ್ಕೆ ಅಭಿನಂದಿಸ್ತಾ ನಮ್ಮ ಜನಾಂಗಕ್ಕೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಸುದ್ದಿ ತಂದಿದೆ ಇದನ್ನು ಇಂಪ್ಲಿಮೆಂಟ್ ಮಾಡೋದರಲ್ಲಿ ಅವರು ಇನ್ನಷ್ಟು ಜಾಗ್ರತೆ ತೊಗೊಂಡು ಮಾಡಬೇಕು ಇದಕ್ಕೆ ನಮ್ಮ ಸಂಪೂರ್ಣ ಸಹಕಾರ ಅಂತ ಹೇಳ್ತಾ ನಾನು ಹೇಳಿ ಮಾತಾಡ್ಬಿಡ್ತೀನಿ ಜಯ ದೀ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಅನ್ನು ಒತ್ತಿ